ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿದ್ದು ಮಾತಾಡ್ತಾ ಇರೋದು jcgroup.com ಇಂದ. ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು ನಮ್ಮ ಪ್ರತಿಯೊಬ್ರು ಕ್ಲೈಂಟ್ಸ್ ಗೆ, ನಮ್ಮ ಕರ್ನಾಟಕದ ಜನತೆಗೆ ನಾನೊಂದು ಹೊಸ ಸುದ್ದಿ ತಗೊಬಂದಿದ್ದೀನಿ, ಫ್ರೀಲಾನ್ಸರ್ ಜಾಬ್. ನಮ್ಮ MD Ashwini Pawar ಅವರು ಸಹ ಅದ್ರ ವಿಡಿಯೋ ಮಾಡಿ ಅವರು ಯೂಟ್ಯೂಬ್ ಅಲ್ಲಿ ಹಾಕಿದ್ದಾರೆ. ಅದೇ ವಿಷಯವಾಗಿ ನಾನೊಂದ್ ಸ್ವಲ್ಪ ಮಾತಾಡೋಣ ಅಂತ ನಾನು ನಿಮ್ ಮುಂದೆ ಬಂದಿದ್ದೀನಿ ಫ್ರೆಂಡ್ಸ್. ನಾನು ಏನು ಫ್ರೀಲಾನ್ಸರ್ ಅಂದ್ರೆ ಏನು, ಯಾಕೆ ನಾವು ಫ್ರೀಲಾನ್ಸರ್ ಆಗಿ ಜಾಯಿನ್ ಆಗ್ಬೇಕು, ಅದರಲ್ಲಿ ನಾವು ಎಷ್ಟು ಅಮೌಂಟ್ ನ ಅರ್ನ್ ಮಾಡ್ಬೋದು ಅನ್ನೋದನ್ನೆಲ್ಲ ಪ್ರತಿಯೊಬ್ಬರಿಗೂ ಡೌಟ್ ಇದೆ. ಅದನ್ನ ನಾನು ಕ್ಲಿಯರ್ ಮಾಡ್ಲಿಕ್ಕೆ ಇವಾಗ ಬಂದಿದ್ದೀನಿ. ನನಗೆ ಪರ್ಸನಲಿ ಎಲ್ಲ ಮೆಸೇಜ್ ಹಾಕಿ ಕೇಳ್ತಾ ಇದ್ರಿ ಅಲ್ವಾ, ಇದು ಯಾರೆಲ್ಲ ಮೆಸೇಜ್ ಹಾಕಿದೀರಾ ಅವರಿಗೆ ಈ ವಿಡಿಯೋ, ಅಂಡ್ ಯಾರೆಲ್ಲ ಈಗ ಹೊಸದಾಗಿ ಜಾಯಿನ್ ಆಗ್ಬೇಕು ಅನ್ಕೊಂಡಿದ್ದೀರಾ ಇದು ಅವ್ರಿಗೆ ನಾನು ಮಾಡ್ತಾ ಇರೋ ವಿಡಿಯೋ. ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ ಫ್ರೆಂಡ್ಸ್. ನಾನು ನನ್ನ ಕಡೆಯಿಂದ ನಿಮಗೆ ಕಾಂಟ್ಯಾಕ್ಟ್ ನಂಬರ್ಸ್ ಕೊಡ್ತೀನಿ, ಅವ್ರಿಗೆ ಕಾಲ್ ಮಾಡ್ಬಿಟ್ಟು ನಮ್ಮ ಕಂಪ್ನಿ ಫ್ಯೂಚರ್ಸ್ ಬಗ್ಗೆ ಮಾತಾಡ್ಬೇಕು. ಫ್ಯೂಚರ್ಸ್ ಅಂದ್ರೆ ಏನು ಇಲ್ಲ, 30+ ಸರ್ವಿಸಸ್ ಇದೆ. ಆ 30+ ಸರ್ವಿಸಸ್ ಅಲ್ಲಿ ಜಾಸ್ತಿ ನೀವು ಫೋಕಸ್ ಮಾಡ್ಬೇಕಾಗಿರೋದು ವರ್ಕ್ ಫ್ರಮ್ ಹೋಮ್ ಜಾಬ್ ಮತ್ತೆ 10th PU ಯಾರೆಲ್ಲ ಫೇಲ್ ಆಗಿದ್ದಾರೆ ಅವ್ರನ್ನ ಅಡ್ಮಿಷನ್ ಮಾಡಿಸ್ಬೇಕಾಗುತ್ತೆ. ಅದ್ರ ಬಗ್ಗೆ ಜನಗಳ ಹತ್ರ ಮಾತಾಡ್ಬಿಟ್ಟು ನೀವು ನಮ್ಗೆ ಅಡ್ಮಿಷನ್ ಮಾಡಿಸ್ಬೇಕಾಗತ್ತೆ. ಅದ್ರ ವಿಷಯವಾಗಿ ನಿಮ್ಗೆ ಏನೆಲ್ಲ ಮಾಡ್ಬೇಕು, ಹೇಗ್ ಮಾತಾಡ್ಬೇಕು ಅನ್ನೋದು ಸಹ ನಾವು ಇವತ್ತು 5 ಗಂಟೆಗೆ ಮೀಟಿಂಗ್ ಇರುತ್ತೆ. ಡೈಲಿ 5 o'clock ಗೆ ಮೀಟಿಂಗ್ ಇರುತ್ತೆ. ನೀವು ಗೂಗಲ್ ಮೀಟ್ ಇರುತ್ತೆ, ಲಿಂಕ್ ಶೇರ್ ಮಾಡ್ತೀವಿ, ದಯವಿಟ್ಟು ಜಾಯಿನ್ ಆಗಿ ಅಂತ ನಾನು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ನಾನು ಹೇಳೋದಿಷ್ಟೇ, ಜಸ್ಟ್ ಎಲ್ಲ ಹೇಳ್ತಾರಲ್ವಾ ಮಾತೆ ಬಂಡವಾಳ ಅಂತ ಮಾರ್ಕೆಟಿಂಗ್ ಅಲ್ಲಿ, ಹಾಗೆ ನಾನು ಏನು ನಿಮ್ಮನ್ ಕೇಳೋದಿಲ್ಲ, ಜಸ್ಟ್ ಮಾತಾಡೋದ್ನ ಕಲ್ತ್ರೆ ಸಾಕು, ನೀವು ಓನ್ ಆಗಿ ಬಿಸ್ನೆಸ್ ಮಾಡ್ಕೊಳ್ಳೋ ಅಂತ ಆಪರ್ಚುನಿಟಿನ ನಮ್ಮ jcgroup.com ಅಲ್ಲಿ ನಾವು ಕೊಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜಸ್ಟ್ ಏನ್ ಮಾತಾಡ್ಬೇಕು, ಹೇಗ್ ಮಾತಾಡ್ಬೇಕು, ಹೇಗ್ ಕನ್ವಿನ್ಸ್ ಮಾಡ್ಬೇಕು, ನಮ್ಮ jcgroup.com ಬಗ್ಗೆ ಜನಗಳಿಗೆ ಹೇಗೆ ಮಾಹಿತಿ ಕೊಡ್ಬೇಕು ಅನ್ನೋದನ್ನೆಲ್ಲ ಪ್ರತಿ ಒಂದು ಸಹ ನಿಮಗೆ ಮೀಟಿಂಗ್ ಅಲ್ಲಿ ನಾನು ತಿಳಿಸ್ತೀನಿ ಅಂತ ಹೇಳ್ತೀನಿ. ಯಾಕೆ ತಡ ಮಾಡ್ತಾ ಇದ್ದೀರಾ? ಜಸ್ಟ್ 350 ರುಪೀಸಿಗೆ ನೀವು ಒಂದು ತಿಂಗಳಲ್ಲಿ 50,000 ಅಮೌಂಟ್ ನ ಅರ್ನ್ ಮಾಡೋದನ್ನ ನಾನ್ ಹೇಳ್ಕೊಡ್ತೀನಿ ಅಂತ ನಮ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ತಡ ಮಾಡ್ತಾ ಇದ್ದೀರಾ, ನಮ್ಮ jcgroup.com ಗೆ ಬೇಗ ಬಂದು ಜಾಯಿನ್ ಆಗಿ ಅಂಡ್ ಜಾಯಿನ್ ಮಾಡಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಪ್ರತಿಯೊಬ್ಬರಿಗೂ ಸಹ ನಾನು ಹೇಳೋದಿಷ್ಟೇ, ದಯವಿಟ್ಟು ಯಾರು ಸಹ ತಪ್ಪು ತಿಳ್ಕೊಬೇಡಿ. ಯಾವ ಕಂಪ್ನಿಲಿ ನೀವು ಮೋಸ ಹೋಗಿದಿರೋ ಅದು ನನಗೆ ಗೊತ್ತಿಲ್ಲ, ಬಟ್ ನಮ್ಮ jcgroup.com ಅಲ್ಲಿ ನಿಮ್ಗೆ ಯಾರಿಗೂ ಮೋಸ ಆಗೋದಿಲ್ಲ ಅಂತ ನಾನು ಈ ವಿಡಿಯೋ ತಿಳಿಸ್ತಾ ಇದ್ದೀನಿ. ಫುಲ್ ನನ್ ವಿಡಿಯೋ ಬೇಕು ಅಂದ್ರೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ and Facebook page and Instagram page and social ಮೀಡಿಯಾದಲ್ಲಿ ಎಲ್ಲದರಲ್ಲೂ ಸಹ ನಮ್ಮ ಟೀಮ್ ಮೆಂಬರ್ಸ್ ವರ್ಕ್ ಮಾಡ್ತಾ ಇದ್ದಾರೆ. ಅಂಡ್ ನೆಕ್ಸ್ಟ್ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದೀವಿ, ಪೋಸ್ಟರ್ಸ್ ಅಪ್ಲೋಡ್ ಮಾಡ್ತಾ ಇದೀವಿ ಅಂಡ್ ನಮ್ ಲೊಕೇಶನ್ ಸಹ ಹಾಕಿದೀವಿ, ವೆಬ್ಸೈಟ್ ಹಾಕ್ತಾ ಇದೀವಿ. ದಯವಿಟ್ಟು ನೋಡ್ಬಿಟ್ಟು ನಮ್ಮ jcgroup.com ನ ವಿಸಿಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ತೆ.